ಎಲ್ಲ ರೈತರು ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನ ತುಂಬಬೇಕು. ರಾಜ್ಯ ಸರ್ಕಾರ ಮಳೆ ಮಾಪನ ಯಂತ್ರವನ್ನ ಸರಿಪಡಿಸಬೇಕು ಮತ್ತು ಮಳೆ ಮಾಪನ ಕೇಂದ್ರ ಕಡ್ಡಾಯವಾಗಿ ಕೆಲಸ ಮಾಡಬೇಕು ಎಂದು ಶಿರಸಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒತ್ತಾಯಿಸಿದರು. ಗುರುವಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಮಾರಾಟ ಸಹಕಾರ ಸಂಘ ಹಾಗೂ ರೈತರಿಂದ ಬೆಳೆ ವಿಮೆಯನ್ನ ಮಂಜೂರು ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸಿದ್ದಕ್ಕೆ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು.
ಇವತ್ತಿನ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಮಾರಾಟ ಸಹಕಾರಿ ಸಂಘಗಳು ಹಾಗೂ ಸಮಸ್ತ ರೈತ ಬಾಂಧವರ ಪರವಾಗಿ ಈ ಸನ್ಮಾನವನ್ನು ಏರ್ಪಡಿಸಿ ನನಗೆ ಸನ್ಮಾನಿಸಿರೋದಕ್ಕೆ ವೈಯಕ್ತಿಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾವತ್ತೂ ಸನ್ಮಾನದಲ್ಲಿ ಎಲ್ಲರೂ ಹೇಳುವಂಥ ಭಾಗವೇ ಒಂದಿದೆ, ಸನ್ಮಾನಗಳು ಅಂದರೆ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುವಂಥದ್ದು ಅಂತ. ಹಾಗಾಗಿ ನಾನು ಸಹ ನನ್ನ ಜವಾಬ್ದಾರಿ ಹೆಚ್ಚಿದೆ ಅಂತಲೇ ಭಾವಿಸಿಕೊಳ್ಳುತ್ತಾ ಈ ಸನ್ಮಾನವನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಸ್ವೀಕರಿಸಿದ್ದೇನೆ. 2016
ಕೇಂದ್ರ ಸರ್ಕಾರ ಆರಂಭಿಸಿದ ಯೋಜನೆ ರೈತರಿಗೆ ಅನುಕೂಲವಾಗುತ್ತಿದೆ. ಆಗಸ್ಟ್ನಿಂದ ಜುಲೈ ತನಕ ಇದು ಆರ್ಥಿಕ ವರ್ಷ ಆಗಲಿದೆ. ನವೆಂಬರ್ ಡಿಸೆಂಬರ್ನಲ್ಲಿ ಬರಬೇಕಿತ್ತು, ಆದರೆ ಈ ಬಾರಿ ಮೇದಲ್ಲಿ ಬಂದಿದೆ. 2016ರಿಂದಲೇ ಈವರೆಗೆ ಅತಿ ಹೆಚ್ಚು ಬೆಳೆ ವಿಮೆ ಈ ಬಾರಿ ಬಂದಿದೆ ಎಂದು ದಾಖಲಿಸಿದರು. ಉತ್ತರ ಕನ್ನಡದಲ್ಲಿನ 196 ಪಂಚಾಯತ್ ವ್ಯಾಪ್ತಿಯ 36,000 ರೈತ ಫಲಾನುಭವಿಗಳಿಗೆ 82.71 ಕೋಟಿ ರೂಪಾಯಿ ವಿಮಾ ಪರಿಹಾರ ಜಮಾ ಆಗಿದೆ.
ಹೆಮ್ಮೆಯ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರಿ ಆ ಘಟನೆಯನ್ನು ಸ್ಮರಿಸ್ಕೊಳ್ತಾ, ನಮ್ಮ ಸೈನಿಕರಿಗೂ ಸಹ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ, ಅವರಿಂದ ನಾವು ಹೀಗೆ ಉಳಿದಿದ್ದೀವಿ ಅನ್ನುವಂಥ ಒಂದು ಭಾವನೆ ನಮ್ಮೆಲ್ಲರಲ್ಲಿ ಸದಾ ಜಾಗೃತವಾಗಿರಲಿ. ದೇಶಕ್ಕೆ ಮುಂದಿನ ದಿನಗಳಲ್ಲಿ ಅದು ಎಂತಹ ಒಂದು ಸವಾಲುಗಳು ಬಂದರೂ, ಈಗ ನಮಗೆ ಗೊತ್ತಿದೆ, ಈಗ ಆಗಿರೋ ಘಟನೆಯಿಂದ ಅದು ಎಲ್ಲವೂ ಮುಗಿದು ಹೋಗುತ್ತೆ.
ಅಡಿಕೆಗೆ ಮಾತ್ರವಲ್ಲ, ಮಾವು, ಶುಂಠಿ, ಕಾಳುಮೆಣಸು ಬೆಳೆಗಳಿಗೂ ಕೂಡ ಬೆಳೆ ವಿಮೆ ಬಂದಿದೆ. ಫಸಲ್ ಬಿಮಾ ಯೋಜನೆಯಲ್ಲಿ ಉತ್ತರ ಕನ್ನಡಕ್ಕೆ ಶಿರಸಿ ತಾಲೂಕಿಗೆ 17 ಕೋಟಿ ರೂಪಾಯಿ ಬಂದಿದೆ. ಜಿಲ್ಲೆಯ 28,000 ಜನರಿಗೆ 44.34 ಕೋಟಿ ರೂಪಾಯಿ ಹಣ ಬಂದಿದೆ ಎಂದು ಹೇಳಿದರು. ಮಳೆ ಮಾಪನ ಕೇಂದ್ರ ಕಡ್ಡಾಯವಾಗಿ ಕೆಲಸ ಮಾಡಬೇಕು. ವಿಮಾ ಕಂಪನಿಗೂ ನಿಖರ ಮಾಹಿತಿ ಒದಗಿಸಬೇಕು. ರೈತರಿಗೆ, ಸಹಕಾರಿ ಸಂಘಗಳಿಗೆ ಮಳೆ ಮಾಹಿತಿ ಲಭಿಸಬೇಕು. ಕೇಂದ್ರ ಸರ್ಕಾರದಲ್ಲಿ ತಾಂತ್ರಿಕ ತೊಂದರೆಯಾದರೆ ನನಗೆ ಅಥವಾ ನಮ್ಮ ಯಾವುದೇ ಸಂಸದರಿಗೆ ಹೇಳಿದರೂ ಸರಿ ಮಾಡಿಸಿಕೊಡುತ್ತೇವೆ. ಅಡಿಕೆ ಕದ್ದು ಬರುವುದಕ್ಕೂ ಕೂಡ ಕೇಂದ್ರ ತಡೆಯಲಿದೆ ಎಂದು ಹೇಳಿದರು.
ಸಿರಸಿಯ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ಒಂದು ಜನಪ್ರತಿನಿಧಿಯಾಗಿ ಮಾಡಬೇಕಾದ ಕಾರ್ಯಕ್ಕಿಂತ ಮೀರಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ರೈತ ಬಾಂಧವರು ಸೇರಿ ಮಾಡುತ್ತಿರುವ ಸಮ್ಮಾನ. 80 ಕೋಟಿಯಷ್ಟು ಬೆಳೆ ವಿಮೆ ಬಾರದೆ ಹೋಗಿದ್ರೆ ಟಿಎಸ್ಎಸ್ಗೆ ಶೇಕಡಾ 50ರಷ್ಟು ಹೊರೆಯಾಗುತ್ತಿತ್ತು. ಅಡಿಕೆಗೆ ಈ ದರ ಬರಲು ಕಾಗೇರಿಯವರು ಕಾರಣ. ಹುರಿದ ಅಡಿಕೆಗೆ ಇಲ್ಲದಂತೆ ಈ ಅಡಿಕೆಗೂ ತೆರಿಗೆ ಕಡಿಮೆ ಮಾಡಲಾಗಿದೆ. ಅಡಿಕೆ ಬೆಳೆಗಾರರ ಸಂಸದರ ಸಮಿತಿ ಕೂಡ ಆಗಬೇಕು. ಅದಕ್ಕೆ ಕಾಗೇರಿಯವರೇ ಅಧ್ಯಕ್ಷರಾಗಬೇಕು ಎಂದು ಒತ್ತಾಯಿಸಿದರು.
ಸಾಕ್ಷಿಯನ್ನು ಕರೆಸಲು ಬಂದಂತಹ ಎಲ್ಲ ಪ್ರೈಮರಿ ಸೊಸೈಟಿಯ ಅಧ್ಯಕ್ಷರು, ಪದಾಧಿಕಾರಿಗಳೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಅದೇ ರೀತಿ ವಿಶೇಷವಾಗಿ ರೈತ ಬಾಂಧವ ಹಂಬಲ ಇತ್ತು. ಜಿ.ಆರ್. ಹೆಗಡೆ ಮೆಳ್ಳೆಕೆರೆಯವರು, ಮಹೇಂದ್ರ ಭಟ್ರು, ರವಿ ಹಳದೋಟ ಇವರು ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ರು. ಒಳ್ಳೆಯ ಇದು ನಮಗೆ ರೈತರಿಗೆ ಅನುಕೂಲ ಆಗಿದೆ, ಬೆಳೆ ವಿಮೆ ದೊರಕುವುದಿಲ್ಲ ಹೇಳುವಂಥ ಸ್ಥಿತಿಯಲ್ಲಿ ನಾವು ಇದ್ದವರು ರೈತರು. ಆ ಸಂದರ್ಭದಲ್ಲಿ ನಮಗೆ ಹಾಗಾದ್ರೆ ನಾವು ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ ಹೇಳುವಂಥದ್ದು ಅವರಿಗೆ ಒಂದು ಹಂಬಲ ಇತ್ತು. ಅಲ್ಲೇ ಒಂದೆರಡು ಜನರಲ್ಲಿ ಮನಸ್ಸಿಗೆ ಏನಿತ್ತು ಕೇಳಿದ್ರೆ, ಏನು ಅವರು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ನಾವು ಸಂಸದರಾಗಿ ಅವರನ್ನು ಆರಿಸಿ ಕಳಿಸ್ಲಿಲ್ವಾ, ಅವ್ರ ಕೆಲಸ ಅವ್ರು ಮಾಡಿದಾರಪ್ಪ ಹೇಳುವಂಥದ್ದು ಆ ಭಾವನೆಗಳು ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಇತ್ತು. ಆದರೆ
2023-24ನೇ ಸಾಲಿನ ಬೆಳೆ ವಿಮೆ ಬಂತು. ಈಗಾಗಲೇ 2023-24ನೇ ಸಾಲಿನ ಬೆಳೆ ವಿಮೆ ಬಂದಿದ್ದು, 2024-25ನೇ ಸಾಲಿನ ಬೆಳೆ ವಿಮೆ ಬರಬೇಕಿದೆ. ಅದಕ್ಕೂ ಕೂಡ ಹೋರಾಟ ಬೇಕಾಗಲೂಬಹುದು ಎಂದು ಹೇಳಿದರು. ಶಿರಸಿಯ ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ್ ಮಾತನಾಡಿ, ರೈತರ ಆರ್ಥಿಕ ಭದ್ರತೆ ಒದಗಿಸಲು ಸಹಕಾರ ನೀಡಿದ್ದಾರೆ ಎಂದು ಹೇಳಿದರು. ಟಿಎಸ್ಎಸ್ ಉಪಾಧ್ಯಕ್ಷ ಎಂಎನ್ ಭಟ್, ಯಲ್ಲಾಪುರ ಟಿಎಂಎಸ್ ಅಧ್ಯಕ್ಷ ಅಗ್ಗಾಶಿ ಕುಮ್ರಿ ನಾರಾಯಣ್ ಕೆ ಭಟ್, ಟಿಎಸ್ಎಸ್ ಸಿಇಒ ಗಿರೀಶ್ ಹೆಗಡೆ, ನಿರ್ದೇಶಕ ನರಸಿಂಹ ಹೆಗಡೆ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.